ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣದ ಬಗ್ಗೆ ಇವತ್ತಿನ ವಿಡಿಯೋ ಆಗಿರುತ್ತೆ. ಸೊ ನಿನ್ನೆ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ ಯಾರ್ಯಾರಿಗೆಲ್ಲ ಹಣ ಬರುತ್ತೆ, ಯಾವಾಗ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಾಗಿ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ ಗೃಹಲಕ್ಷ್ಮಿಯರಿಗೆ. ಸೊ ಈ ವಿಡಿಯೋ ಅಂತೂ ಮಿಸ್ ಮಾಡೋಕ್ಕೆ ಹೋಗಬೇಡಿ, ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡಿದರೆ ನಿಮಗೆ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯನ ಹೇಳ್ತಾ ಇದ್ದೀನಿ. ಅಂದರೆ ನಮ್ಮ ಮುಂದಿನ ಕಂತುಗಳು ಯಾವ ರೀತಿಯಾಗಿ ಕೊಡ್ತಾರೆ, ಸೊ ಅದು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನೀವು ಗೃಹಲಕ್ಷ್ಮಿಯರಾಗಿದ್ದೀರಾ ಅಂತ ಹೇಳಿದರೆ ಈ ವಿಡಿಯೋಗೆ ನೀವು ಎಷ್ಟನೇ ಕಂತಿನ ಹಣ ತೊಗೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇವಾಗ ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದರೆ, 24ನೇ ಕಂತಿನ ಹಣ ಬಂದು ನಿನ್ನೆ ಸುಮಾರಷ್ಟು ಜನರಿಗೆ ಬಂದಿದೆ. ಆಲ್ಮೋಸ್ಟ್ ಅಲ್ಲಿ ಒಂದು ನಾನು 30-40 ಅಂತ ಹೇಳಿದರೆ ಒಂದು 50% ಜನರಿಗೆ ಹಣ ಬಂದಿದೆ. ಸೊ ಸರ್ಕಾರದ ಪ್ರಕಾರ ಇನ್ನು ಹಣ ಬರಬೇಕಾಗಿರೋದು ಗೃಹಲಕ್ಷ್ಮಿ ಯೋಜನೆಯ 24ನೇ ಕಂತು ಬಂದು ಇನ್ನು ತುಂಬ ಕಡಿಮೆ ಜನರಿಗೆ ಹಣ ಬರಬೇಕಾಗಿದೆ. ಅಂದರೆ ಆಲ್ಮೋಸ್ಟ್ ಅಲ್ಲಿ ಹತ್ತತ್ರ ಏನಿಲ್ಲ ಅಂತ ಹೇಳಿದ್ರು ಇನ್ನು ಒಂದು 20ರಿಂದ 30% ಜನರಿಗೆ ಮಾತ್ರ ಹಣ ಹೋಗುವಂಥದ್ದಿದೆ. ಸೊ ಅದನ್ನು ಆಲ್ರೆಡಿ ಹೋಗ್ತಾ ಇದೆ, ಬಟ್ ಸ್ವಲ್ಪ ಸ್ಲೋ ಅಲ್ವಾ. ಇವಾಗ ನಿನ್ನೆ ಹಾಕಿರ್ತಕ್ಕಂಥ ಹಣ ಎಲ್ಲರ ಖಾತೆಗಳು ಕ್ಲಿಯರ್ ಆಗಬೇಕು, ಅದಾದಮೇಲೆ ಮತ್ತೆ ಹೊಸಬ್ರಿಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ತುಂಬ ಸ್ಲೋ ಆಗಿ ಹಣ ಹೋಗ್ತಾ ಇದೆ. ಹಣ ಅಂತೂ ಎಲ್ಲರಿಗೂ ಹೋಗುತ್ತೆ 24ನೇ ಕಂತು, ಅದರಲ್ಲಿ ಎರಡು ಮಾತೇ ಇಲ್ಲ ಸ್ನೇಹಿತರೆ. ಸೊ ಅದಾದ ನಂತರ 25ನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದರೆ, 25ನೇ ಕಂತಿನ ಹಣ ಬಂದು ಯಾವ ರೀತಿಯಾಗಿ ಕೊಡ್ತಾರೆ ಅಂತ ನೋಡೋದಾದರೆ, ನಮಗೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ 2 ತಿಂಗಳ ಹಣ ಏನು ಪೆಂಡಿಂಗ್ ಇತ್ತು, ಸದನದಲ್ಲಿ ಈ ಒಂದು ಹಣದ ಬಗ್ಗೆ ತುಂಬ ಚರ್ಚೆ ಆಗಿತ್ತು. ಸೊ ಈ ಹಣ ಕ್ಲಿಯರ್ ಆಗಬೇಕು, 25ನೇ ಕಂತಿನ ಹಣ ಎಲ್ಲರ ಖಾತೆಗಳಿಗೆ ಹೋಗಬೇಕು ಅಂತ ಹೇಳಿದರೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಅವರು ಕೊಟ್ಟ ನಂತರವೇ ಈ ಒಂದು ಹಣವನ್ನು ಕೊಡಬೇಕು. ಸೊ ಅದೇ ರೀತಿಯಾಗಿ ಅವರು ಹೇಳಿದ್ದಾರೆ, ಅದೇ ರೀತಿಯಾಗಿ ಅವರು ಭರವಸೆಯನ್ನು ಸಹ ಕೊಟ್ಟಿದ್ದಾರೆ. ಅಂದರೆ ಮಾರ್ಚ್ ಮತ್ತು ಫೆಬ್ರವರಿ ತಿಂಗಳ ಹಣವನ್ನು ಎಲ್ಲರ ಖಾತೆಗಳಿಗೆ ಅವರು ಒಂದೇ ಸಲಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಸರ್ ಅವರು ಹೇಳಿರೋದಿದೆ. ಸೊ ಅದೆರಡೂ ಹಣವನ್ನು ಅವರು ರಿಲೀಸ್ ಮಾಡಿದ ನಂತರ 25ನೇ ಕಂತಿನ ಹಣವನ್ನು ಕೊಡಬೇಕು. ಸೊ ಅಲ್ಲಿವರೆಗೂ 25ನೇ ಕಂತಿನ ಹಣವನ್ನು ಕೊಡಲಿಕ್ಕೆ ಬರೋದಿಲ್ಲ. ಸೊ ಆ ಒಂದು ಹಣವನ್ನು ಬಂದು ಈ ತಿಂಗಳು ಅಂದರೆ ಏನು ಜನವರಿ ತಿಂಗಳಿದೆ ಅಲ್ವಾ, ಜನವರಿ ತಿಂಗಳ ಎಂಡ್ ಅಥವಾ ಸಂಕ್ರಾಂತಿಯ ನಂತರ ಕೊಡುವಂಥ ಸಾಧ್ಯತೆಗಳು ತುಂಬ ಹೆಚ್ಚಿದೆ. ಯಾಕಂದರೆ ಇದ್ರ ಬಗ್ಗೆ ಅವ್ರು ಇನ್ನೂ ಏನೂ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಇವಾಗ 24 ರಿಲೀಸ್ ಆಗಿದೆ, ಅದೇನೋ ಹೋಗ್ತಾ ಇದೆ ಅಕೌಂಟಿಗೆ ಅಂದಾಗ ಸಡನ್ಲಿ ಇನ್ನೊಂದು ಕಂತು ರಿಲೀಸ್ ಮಾಡಲ್ಲ ಅವರು. ಎಗೇನ್ ಒಂದು 10 ದಿನ 20 ದಿನ ಟೈಮ್ ತೊಗೊತಾರೆ. ಅಥವಾ ಇಲ್ಲ ನಾವು ತುಂಬ ಡಿಲೆಗಳನ್ನ ಮಾಡಿಬಿಟ್ಟಿದ್ದೀವಿ ಕೊಡ್ತೀವಿ ಅನ್ನೋದಾದರೆ ಸಂಕ್ರಾಂತಿ ಅಷ್ಟೊತ್ತಿಗಾದರೂ ಕೊಡ್ಬೋದು. ಅದರ್ವೈಸ್ ಸಂಕ್ರಾಂತಿ ನಂತರನೇ ಅವರು ಹಣವನ್ನು ಬಿಡುಗಡೆ ಮಾಡುವಂಥದ್ದಿದೆ. ಅದಕ್ಕಿಂತ ಮುಂಚಿತವಾಗಿ ಅವರು ನಾವೆಲ್ಲೂ ಕೊಡ್ತೀವಿ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಇವತ್ತವರೆಗೂ ಬಂದಿಲ್ಲ ಸ್ನೇಹಿತರೆ. ನೋಡುವ, ನಾಳೆ ನಾಡಿದ್ದೇನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಾಯಿತು ಅಂತ ಹೇಳಿದರೆ ಖಂಡಿತವಾಗ್ಲೂ ತಿಳಿಸ್ತೀನಿ. ಆದರೆ ಸ್ಟೇಟಸ್ಗಳನ್ನು ಎಲ್ಲರನ್ನೂ ಚೆಕ್ ಮಾಡ್ಕೊಳ್ಳಿ. ಸೊ ನೀವು ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಒಂದು ಗೃಹಲಕ್ಷ್ಮಿ ಹಣದ ಬಗ್ಗೆ ನೀವು ಏನಂತ ಹೇಳಿದರೆ 181ಗೆ ಕಾಲ್ ಮಾಡಿಬಿಟ್ಟು ನಿಮ್ಮ ಸ್ಟೇಟಸ್ನ ನೀವು ತಿಳ್ಕೊಬೋದು. ಮುಂಚೆ ಎಲ್ಲ ನೀವು ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ಸ್ಟೇಟಸ್ ಚೆಕ್ ಮಾಡಬೇಕು ಅಂತ ಇತ್ತು. ಸೊ ನಮ್ಮ ಮಹಿಳಾ ಆಯೋಗದ ಒಂದು ಏನು ದೂರವಾಣಿ ಸಂಖ್ಯೆ ಇತ್ತಲ್ವ, ಸೊ ಅದೇ ದೂರವಾಣಿ ಸಂಖ್ಯೆಗೆ ಈ ಒಂದು ಗೃಹಲಕ್ಷ್ಮಿಯನ್ನು ಸಹ ಸೇರ್ಪಡೆ ಮಾಡಿದ್ದಾರೆ. ಅಂದರೆ ಮಹಿಳೆಯರಿಗೆ ಆಗಿಯೇ ಮೀಸಲಿಟ್ಟಿರ್ತಕ್ಕಂಥ ಒಂದು ನಂಬರಿಗೋಸ್ಕರ ನಂಬರಲ್ಲಿ ಇದನ್ನು ಸೇರ್ಪಡೆಯನ್ನು ಮಾಡಿದ್ದಾರೆ. ಅಂದರೆ ಬೇರೆ ಯಾವುದ್ಯಾವುದೋ ವಿಚಾರಗಳಿಗೆ ಮಹಿಳೆಯರು ಆನ್ಲೈನ್ ಕಂಪ್ಲೇಂಟ್ ಮಾಡ್ಬೋದಿತ್ತಲ್ವ. ಸೊ ಅದೇ ರೀತಿಯಾಗಿ 181ಗೆ ನಾವು gruhalakshmi ಹಣದ ಕುರಿತಾಗಿಯೂ ನಾವು ಕಾಲ್ನ ಮಾಡ್ಬೋದು. ಸೊ ನಮ್ಮ gruhalakshmi ಹಣದ ಬಗ್ಗೆ ನಾವು ಏನಂತ ಹೇಳಿದರೆ ಸ್ಟೇಟಸ್ನ ತಿಳ್ಕೊಬೋದು. ಅವರೊಂದಷ್ಟು ಕ್ವಶನ್ನ ಕೇಳ್ತಾರೆ, ಆ ಕ್ವಶನ್ನಿಗೆ ನಾವು ಆನ್ಸರ್ ಮಾಡಬೇಕಾಗುತ್ತೆ. ನಮ್ಮ ಜಿಲ್ಲೆ ಯಾವುದು ಬರುತ್ತೆ, ನಮ್ಮ ತಾಲೂಕು ಯಾವುದು ಬರುತ್ತೆ, ನಾವು ಎಲ್ಲಿ ವಾಸವಾಗಿರೋದು, ನಮ್ಮ ಏರಿಯಾ, ನಮ್ಮ ಆಧಾರ್ ನಂಬರನ್ನು ತಿಳ್ಕೊಬೋದು ಅವರು. ಯಾಕಂದರೆ ಲಕ್ಷಾಂತರ ಅಪ್ಲಿಕೇಶನ್ಗಳಿರುತ್ತೆ. ಸೊ ಹಾಗಾಗಿ ಅದನ್ನು ಹೇಳಬೇಕು. ಸೊ ಹಾಗಾಗಿ ಅದೆಲ್ಲ ಮಾಹಿತಿಯನ್ನು ನಮ್ಮ ಒಂದು ಸಂಪೂರ್ಣ ಅಪ್ಲಿಕೇಶನ್ ನಂಬರ್ ಆಗಿರ್ಬೋದು, ಅದೆಲ್ಲ ಹೇಳಿದ ನಂತರನೇ ಅವರು ನಮ್ಮ ಸ್ಟೇಟಸ್ ಏನಿದೆ ಅಂತ ತಿಳಿಸ್ತಾರೆ. ಸೊ ನೀವು ಕಾಲ್ ಮಾಡಿದಾಗ ಇದಕ್ಕೆಲ್ಲ ರೆಸ್ಪಾಂಡ್ ಮಾಡಬೇಕು. ರೆಸ್ಪಾಂಡ್ ಮಾಡಿದ್ರೇ ನಿಮಗೆ ಈ ಒಂದು ಗೃಹಲಕ್ಷ್ಮಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ನಾವ್ಯಾಕೆ ಹೇಳಬೇಕು, ನೀವೇ ಚೆಕ್ ಮಾಡಿಕೊಡ್ರಿ ಅಂತ ಮಾತಾಡೋದಾದರೆ ಅವ್ರ ಕಡೆಯಿಂದ ಯಾವುದೇ ಮಾಹಿತಿ ಸಿಗೋದಿಲ್ಲ. ಯಾಕಂದರೆ ನಾವು ಮೊದಲನೇ ಅಭ್ಯರ್ಥಿ, ಮೊದಲನೇ ನಮ್ಮದೇ ಅಪ್ಲಿಕೇಶನ್ ಇದೆ, ಬೇರೆ ಯಾರ್ದು ಇಲ್ಲ ಅನ್ನೋ ಥರ ಏನಿಲ್ಲ. ಲಕ್ಷಾಂತರ ಜನ ಅಪ್ಲಿಕೇಶನ್ ಹಾಕಿದಾಗ ಅದ್ರಲ್ಲಿ ನಮ್ಮದು ಒಂದು ಕಲ್ಲು, 100 ಕಲ್ಲು ನಮ್ಮದು ಒಂದು ಕಲ್ಲು ಅನ್ನೋ ರೀತಿ ಒಂದು ಅಪ್ಲಿಕೇಶನ್ ಇರುತ್ತೆ. ಸೊ ಹಾಗಾಗಿ ನಮ್ಮ ಸಂಪೂರ್ಣ ವಿವರವನ್ನು ಕೊಟ್ಟಾಗ ಮಾತ್ರನೇ ನಾವು ಇದರ ಬಗ್ಗೆ ಅಪ್ಡೇಟನ್ನು ತೊಗೊಳ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಸೊ ಇದಾಗಿತ್ತು ಇವತ್ತು 24ನೇ ಕಂತು ಮತ್ತು 25ನೇ ಕಂತಿನ ಬಗ್ಗೆ ಮಾಹಿತಿ. ಸೊ ಹೋಪ್ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ವಿಡಿಯೋ ನೋಡೋರು ತಪ್ಪದೇ ನಿಮ್ಗೆ ಎಷ್ಟನೇ ಕಂತಿನ ಹಣ ಬಂದಿದೆ, ಎಷ್ಟನೇ ಕಂತಿಂದ ಹಣ ಬಂದಿಲ್ಲ ಅನ್ನೋದನ್ನು ಮೆಸೇಜ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.